ಬೆಲೆ ಏರಿಕೆ ಖಂಡಿಸಿ ಕಮ್ಯುನಿಸ್ಟ್ ಪಕ್ಷ ಪ್ರತಿಭಟನೆ. ಚಿಟಗುಪ್ಪ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಭಾರತ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷ ಸಿಪಿಐಎಂ ಜಿಲ್ಲಾ ಸಂಘಟನಾ ವತಿಯಿಂದ ಅಗತ್ಯ ವಸ್ತುಗಳ ಬೆಲೆ ಏರಿಕೆ, ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಬೇಕಾಬಿಟ್ಟಿ ಬೆಲೆ ಹೆಚ್ಚಳ ಮಾಡಿದ್ದನ್ನು ಖಂಡಿಸಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು. ಜಿಲ್ಲಾ ಕಾರ್ಯದರ್ಶಿ ಭೂಮಿ ಮಾಳ್ಗೆ, ರೇಷ್ಮಾ ಹಂಸರಾಜ್, ಬಸವರಾಜ್ ಮಾಳ್ಗೆ, ಅಂಜಯ್ಯ ಉಪ್ಪಾರ್ ಹಾಗೂ ಸಮಿತಿಯ ಸದಸ್ಯರು ಉಪಸ್ಥಿತರಿದ್ದರು. Shrimantrao Inchure, N K S T V four news, Bidar.
Petrol ಏರಿಕೆ, ಸಿಲಿಂಡರ್ ಗ್ಯಾಸ್ ಏರಿಕೆ, ಆ ಇವತ್ತ ಎಪ್ಪತ್ತು ಸಾವಿರ ಒಂದು ಲಕ್ಷ ಒಂದೂವರೆ ಲಕ್ಷ ತನ ಪೇಮೆಂಟ್ ತೊಗೊಂಬರಿಗೆ ಅದು ಅವ್ರಿಗೆ ಸಲ್ತದ. ಕರ್ನೆ ಅವ್ರು ಬಳಸಂತ ಚೀಸ್ ನಾವು ಬಳಸಿದ್ರೆ ನಮ್ಗೆ ಎಷ್ಟು ಕಷ್ಟ ಆಗ್ತದ. ಆ ಇನ್ನೊಂದು ಟೈಮಿಗೆ ದುಡ್ಡು ಇರಲ್ಲ. ನಾವು ಕಾರ್ಮಿಕರ ಜನರು ಕೆಲಸ ಮಾಡ್ಬೇಕಾದ್ರೆ ಏನೋ ಹದಿನಾರು ಸಂಖ್ಯೆ ಎತ್ತಿ ನಾವು ಮನಿನ ನಡ್ಸೋ ಜೀವನ ನಡ್ಸಪ್ಲೆ ಆಗ್ಲತ್ತದ. ಯಾಕಂದ್ರ ದಿನ ಕೆಲಸ ಹೋಗಲ್ದೆ ನಮ್ಮ ಹೊಟ್ಟೆ ತುಂಬ ಬಂದಾಗ ಒಂದು ಸಿಲಿಂಡರ್ ಗ್ಯಾಸ್ ತಗೋಬೇಕಾದ್ರೆ ಬಾರಸೆ ತೇರಾಸೆ ಪ್ರತಿಯೊಂದು ಜಾಸ್ತಿ ಆಗ್ಲತ್ತದ. ಅದ್ರ ಸಲುವಾಗಿ ನಾವು ಕೇಂದ್ರ ಸರ್ಕಾರ ಒಂದು ಎಚ್ಚರಿಕೆ ಕಿವಿ ಮಾತು ಹೇಳ್ತಾ ಇದ್ದೀವಿ. ಪದೇ ಪದೇ ನೀವು ಹೇಳ್ತಾನೆ ಇದ್ರ ಈ ಸಾಲ ಮೊದಲಿನಕ್ಕಿಂತ ಈ ಮಧ್ಯ ಭಾಗದಲ್ಲಿ ನಿಮಗೆ ಏನು ಹೊಡ್ತಾ ಬಿದ್ದದ ಅದಕ್ಕಿಂತ ಮುಂದೆ ಬರಂತ ದಿನದಲ್ಲಿ ಆದಷ್ಟು ನಿಮಗೆ ಜಾಗ ಇರಲ್ಲ ಅಂತ ಹೇಳ್ತಾ ನಾವು ಏನು ಈ ಹೋರಾಟ ಮಾಡ್ತಾ ಇದ್ದೀವಿ. ಈಗ ಪ್ರತಿಯೊಬ್ಬರು ದೊಡ್ಡ ದೊಡ್ಡ ಈಗ ನೋಡ್ಗ ಶಾಸಕರು ಅವ್ರ ಪಗಾರ ಎಷ್ಟು ದುಪ್ಪಟ್ಟು ದುಪ್ಪಟ್ಟು ಆಗ್ಬಿಟ್ಟದ. ನಾವು ಎಲೆಕ್ಷನ್ ನಾವೀಗ ಓಟ್ ಹಾಕ್ತೀವಿ, ಮ್ಯಾಲ್ ಕಳ್ತೀವಿ, ಓಟ್ ಹಾಕ್ತೀವಿ, ಮ್ಯಾಲ್ ಕಳ್ತೀವಿ, ಖರೆ ನಮ್ಮ ಪರಿಸ್ಥಿತಿ ಯಾರು ಅರ್ಥ ಮಾಡ್ಕೊಂಬಲ್ಲ. ಯಾಕೆ ಅರ್ಥ ಮಾಡ್ಕೊಂಬಲ್ಲಂದ್ರ ಅವ್ರು ಬಂದಾಗ ನಾವೇನ್ ನಮ್ಮ ಕೈಕಾಲಿಗೆ ಸಂಜೆ ಹತ್ತು ರೂಪಾಯಿ ತುಳ್ಸ್ಕೊಂತ ಅವ್ರ ಹಿಂದೆ ಓಡಾಡ್ತೀವಿ. ಇವರೆಲ್ಲ ನಮ್ಮ ಇವ್ರು ಇದೇ ಇದು ಇದೇ ಮಧ್ಯದಲ್ಲಿ ಹರ ಇವರು ಇವ್ರ ನಮ್ಮ ಮಾತೇ ಕೇಳ್ತಾರ ಅಂತ ಹೇಳಿ ಆರ್ಸ್ಕೊಂಡು ನಿಮ್ಗೆ ಬೆಲ್ಲದಂತ ಮಾತು ಹೇಳಿ ಅವರು ಅಧಿಕಾರ ಹಿಡ್ದು ಮ್ಯಾಲ ಪಾರ್ಲಿಮೆಂಟು ವಿಧಾನಸಭಾದಾಗ ಕೊಡ್ತಾರ. ಕುಂತಿ ನಮ್ಮ ಜನರಿಗೆ ಅವಾಗ ಏನು ಹಗಲು ರಾತ್ರಿ ಅಡ್ಡಾಡ್ತಾರ. ಈಗ ವರ್ಷ ಆದ್ರೇನು ಎರಡು ವರ್ಷ ಆದ್ರೇನು ಬರೋದಿಲ್ಲ. ಯಾವಾಗ ಬರ್ತಾರ? ನಾಲ್ಕನೇ ವರ್ಷ ಅವ್ರ ಫ್ರೀಡಮ್ ಮುಗಿಯೋ ಟೈಮಿಗೆ ಅವಾಗ ಸುದ್ದಿ ಆಗ್ತಾರ, ನಾವ್ ಇದು ಮಾಡಿದ ಅದು ಮಾಡಿದ ಅಂತ ಹೇಳಿ. ಇದ್ರ ಸಲಕ್ಕೆ ನಾವು ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಎಚ್ಚರ ಕೊಡ್ತಾ ಇದ್ದೀವಿ. ಏರಿದ ಬೆಳೆ ಇಳಿಯಲೇಬೇಕು. ಈ ಕ ಏನೋ ನಮ್ಮ ಕಾರ್ಮಿಕರದ ಪೇಮೆಂಟ್ ಹೆಚ್ಚಳ ಮಾಡ್ಬೇಕು. ನೀವು ಪ್ರತಿಯೊಂದು ಬೆಲೆ ಹೆಚ್ಚಳ ಮಾಡ್ತಿರ್ತಾರೆ ಕಾರ್ಮಿಕರ ಬಗ್ಗೆದಾಗ ಇಲ್ಲಿವರೆಗೆ ತರ ನೀವು ಬರೀ ಟೌನ್ದಾಗ ಕುಂತು ಮಾತು ಹೇಳ್ದಪ್ಲೆ ಅಲ್ಲ, ಹಳ್ಳಿದಾಗ ಹೋಗ್ರಿ. ಒಬ್ಬೊಬ್ರ ಪರಿಸ್ಥಿತಿ ಏನದ ಏನದ ಮಕ್ಕಳು ವಿದ್ಯಾಭ್ಯಾಸ ಅಭ್ಯಾಸ ಕೆಲಸ ಸಲಕ ಪಾಠ್ಯ ಪುಸ್ತಕ ದುಡ್ಡು ಇರ್ಲಾಗ್ಯದ ಅವ್ರ ಬಲ್ಲಿ, ಅದನ್ನ ವಿಚಾರ ಮಾಡ್ರಿ. ಅದ್ರ ಸಲುವಾಗಿ ನಿಮ್ಗೆ ಎಚ್ಚರ ಕೊಡ್ತೀವಿ. ಬಡವ್ರ ಕಷ್ಟ ದುಃಖವನ್ನ ತಾವು ಗಮನಿಸಿ ಕೇಳ್ರಿ. ಆ ಮಧ್ಯದಲ್ಲಿ ಹೋರಿ ನೀವು. ಟೌನ್ದಲ್ಲಿ ಟೌನ್ ಏನ ಇದು ಮಾಡ್ಬೇಡ್ರಿ, ಹಳ್ಳಿ ಹಳ್ಳಿ ಮಧ್ಯದಾಗ ಹೋರಿ. ಅವ್ರ ಪರಿಸ್ಥಿತಿ ಏನದ, ಒಂದೊಂದು ಒಂದೊಂದು ಕೈಗಳು ಊಟ ಮಾಡ್ಲಿಕ್ಕೆ ದಿಕ್ಕಿಲ್ಲ. ಅದ್ರ ಸಲುವಾಗಿ ಇದು ನೀವು ಕೂಡಲೇ ಏರಿದ ಬೆಳೆ ಇಳಿಸಲೇಬೇಕು. ಇಳಿಸಲಿಲ್ಲ ಅಂದ್ರೆ ಮುಂದೆ ಬರೋಂಥ ದಿನ ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ನಮ್ಗೇನು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದ ತಮ್ಮೆಲ್ಲರಿಗೂ ಧನ್ಯವಾದ ಹೇಳುತ್ತಾ ನಾನು ಎರಡು ಮಾತುಗಳನ್ನು.
ಕಟ್ ಮಾಡಿ ಮತ್ತೆ ಚಾಲು ಮಾಡೋ.
ಇಲ್ಲಿ ತಗೋಬಾಣ
ಬೇರೆ ತಗೋಬೇಕು.
Thank you.